ಸರ್ ನಮಸ್ತೆ, ಯಾವ ಊರಿಂದ ಬಂದಿರ ಸರ್ ನೀವು?
ನಮಸ್ತೆ ಹೇಳಿ. ನಾವು ಇಲ್ಲೇ ಚನ್ನಪಟ್ಟಣ ತಾಲೂಕು ನುಣ್ಣೂರು ಅಂತ.
ಮುನ್ನೂರಿಂದ. ಹಳ್ಳಿ ಕಾಳ್ತಾರೆ. ಎಷ್ಟು ಏಜ್ ಇದೆ ಸರ್ ಇವೆರಡಕ್ಕೂ?
ಈಗ ಇದಕ್ಕೆ 5 ವರ್ಷ.
5 ವರ್ಷ. ಎರಡಕ್ಕೂ 5 ವರ್ಷ.
ಇದಕ್ಕೆ ಹಾಂ, ಇದಕ್ಕೆ 2.5 ವರ್ಷ.
ಇದಕ್ಕೆ ಮಾತ್ರ 5 ವರ್ಷ. ಇದಕ್ಕೆ 2 ವರ್ಷ. ಸರ್ ಹಲ್ಲು ಅಂತ ಹೇಳ್ತಾರೆ, ಇಷ್ಟು ಹಲ್ಲು ಇದ್ದಿದ್ರೆ ಇದು ರೈಟ್ ಜಾಸ್ತಿ ಆಗುತ್ತೆ ಅಂತ.
ಹ್ಞೂ,
ಏನು ಹಲ್ಲಿದೆ ಸರ್ ಎರಡು ಕಡೆ ಹಲ್ಲು, ಆರನೇ ಹಲ್ಲು, ಎಂಟನೇ ಹಲ್ಲು, ಎಂಟನೇ ಹಲ್ಲು.
ಈಗ ಇದು ಕಡೆ. ಹಾಂ, ಅದು ಎಂಟನೇ ಅಲ್ಲು, ಎಂಟನೇ ಅಲ್ಲು.
ಓಕೆ, ಎರಡಲ್ಲು.
ಇದು ಎರಡಲ್ಲು.
ಸರ್ ಏನು ರೇಟಿಗೆ ತಂದ್ರಿ ನೀವು? ಮುಂಚೆ ಚಿಕ್ಕೂರಿಂದ ಬೆಳೆಸಿದಿರಾ ಇಲ್ಲ?
ಇದು ನಾನು ತಂದು 3 ವರ್ಷ ಆಯಿತು.
3 ವರ್ಷ ಆಯಿತು.
ಹ್ಞೂ, ಇದು ತಂದು ಎರಡಲ್ಲಲ್ಲಿ ಇತ್ತು ತಂದಾಗ.
ಓಕೆ, ಎರಡಲ್ಲಿದ್ದು ಇವಾಗ ಎಂಟಲ್ಲಿ ಮಾಡಿದ್ದೀರಿ.
ಹ್ಞೂ,
ಎಂಟಲ್ಲಿ ಇದು ನೀವು ಶೋಗೆ ಇಟ್ಟಿದ್ದೀರಾ, ಸೇಲ್ಗೆ ಮಾಡೋಕೆ ಇಟ್ಟಿದ್ದೀರಾ ಸರ್?
ನಾವು ಶೋಗೆ ಇಟ್ಟಿದ್ರು ಈಗ.
ಶೋಗೆ ಮಾಡಿದೆ, ಶೋಗೆ ಮಾತ್ರ.
ಹ್ಞೂ,
ಓಕೆ, ಇವಾಗ ನೀವು ಇದನ್ನ ಹೇಳ್ತೀರಿ ಚಿಕ್ಕ ತಳಿ ಮಾಡಿ ನೀವೇ ಬೀಟ್ ಮಾಡೋಕ್ಕೆ ಆ ಥರ ಯೂಸ್ ಮಾಡ್ತಾಯಿದ್ರಿ, ಕ್ರಾಸಿಂಗ್ ಮಾಡ್ತಾಯಿದ್ರಿ ಮನೆಯಲ್ಲಿ.
ಕ್ರಾಸಿಂಗ್ ಮಾಡ್ತಾಯಿದ್ವಿ. ಹ್ಞೂ, ಹಳ್ಳಿಕಾರ ಅಭಿವೃದ್ಧಿ ಆಗಲಿ ಅಂದ್ಬಿಟ್ಟು
ಅದೇ ಈಗಿನ ಯೂತ್ರಿಗೆ ಒಂದು ಮಾರ್ಗದರ್ಶಕವಾಗಿರ್ಲಿ ಇದು.
ಮಾರ್ಗದರ್ಶಕರಾಗಿದ್ದೀವಿ ನಾವು.
ಜಾಸ್ತಿ ಇದು ನಿಮ್ಮಲ್ಲಿ ನೀವು ನೋಡ್ಕೋತೀರಾ, ನಿಮ್ಮ ಮಗವ್ರು ನೋಡ್ಕೊಂತೀರಾ
ಇದು ನಮ್ಮ ತಾತ ಅವ್ರ ಕಾಲದಿಂದನೂ ಮಾಡೋ ಅಭ್ಯಾಸ ನಮಗೆ, ಹೋರಿಗಳು ಸಾಕೋದು.
ಅಭ್ಯಾಸ? ಹಾಂ, ಈಗ ನಿಮ್ಮ ಜೊತೆ ಎಷ್ಟು ಜೊತೆ ಇದೆ ಸರ್ ನಿಮ್ಮ ಹತ್ರ?
ಈಗ ಎರಡಿದೆ ನಮ್ಮ ಹತ್ರ, ಎರಡಿದೆ, ಎರಡು, ಅದೊಂದು ಇದೊಂದು.
2 ಜೊತೆ ಇದೆ. ಎರಡಿದೆ. ಇದೊಂದು. ಓಕೆ.
ನಮ್ಮ ತಂದೆ ಮಾಡ್ತಿದ್ರು, ನಮ್ಮ ತಾತ ಮಾಡ್ತಿದ್ರು, ಅದಾದ್ಮೇಲೆ ನಮ್ಮ ತಂದೆ ಮಾಡ್ತಿದ್ರು.
ಹ್ಞೂ
ಈಗ ನಾವು ಮಾಡ್ತಾಯಿದ್ವಿ. ನೆಕ್ಸ್ಟು ನಮ್ಮ ಮಕ್ಳುಗಳು ಮಾಡ್ಬೇಕು, ಮಾಡಿದ್ರೆ ಅವ್ರಿಗೆ ನೆಕ್ಸ್ಟ್ ಕ್ರೇಜಿ ಇದ್ದರೆ.
ಹ್ಞೂ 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 ಅದೇ ಈಗಿನ ಇದರಲ್ಲಿ ಹಳ್ಳಿಗಳಲ್ಲಿ ಹೋದರೆ ನಾಟಿ ಹಸು ಸಿಗೋದೇ ಕಷ್ಟ.
ನಾಟಿ ಹಸುಗಳು ಕಡಿಮೆ ಆಗಿಬಿಟ್ಟಿದೆ.
ಹಾಂ, ನೋಡೋದೇ.
ಆದರೂ ನಾವು ಅದ್ರಲ್ಲಿ ಆದಾಯ ಬರಲಿ ಬರದೇ ಹೋಗಲಿ ಕೈಯಿಂದ ಬಂಡವಾಳ ಹಾಕೊಂಡು ಮೇಂಟೈನ್ ಮಾಡ್ತಾಯಿದ್ದೀವಿ.
ಓಕೆ, ಈಗ ನಮ್ಮ ಯೂತ್ ಹುಡುಗರಿಗೆ ಒಂದು ಮಾದರಿ ಆಗಬೇಕು ಅಂತ ನಿಮ್ಮ ಆಸೆ.
ಹ್ಞೂ, ಮಾದರಿ ಆಗಬೇಕು ಅಂತ ಮಾಡ್ತಾ ಇರೋದು.
ಓಕೆ
ಹಳ್ಳಿಕಾರ್ ತಳಿಗಳನ್ನ ಉಳಿಸ್ಬೇಕು, ಬೆಳೆಸ್ಬೇಕು.
ಓಕೆ,
ಈಗಾಗಲೇ ನಶಿಸಿ ಹೋಯ್ತಾ ಅದು ಹಳ್ಳಿಕಾರ ಸಂತತಿ.
ಹೌದು ಹೌದು ಸರ್, ಹೌದು. ಈಗ
ಈಗ ಈ ಜಾತ್ರೆ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಇಲ್ಲಿ ಕೆಂಗಲ್ ಜಾತ್ರೆಯಲ್ಲಿ ಚನ್ನಪಟ್ಟಣದವರೆಗೂ ದನ ಕಟ್ತಿದ್ವು ಮೊದಲು.
ಹಾಂ, ಒಂದಾರು ಗುಪ್ಪೆ ಹತ್ತತ್ರ ಗಂಟೆ ಇತ್ತು ಅಂದ್ಕೊಳ್ಳಿ.
ಇನ್ನು ಆಚೆ PTS ಅಲ್ಲಿ ಕಟ್ತಿದ್ರು.
ಹಾಂ
ಆಚೆ ಮೇನ್ ರೋಡಲ್ಲಿ ಪೆಟ್ರೋಲ್ ಬಂಕ್ ಎಲ್ಲ ಇದೆಯಲ್ಲ, ಅಲ್ಲಿವರೆಗೂ ಕುನ್ನೂರು ಕಟ್ಟೆವರೆಗೂ ಕಟ್ತಿದ್ದ ದನಗಳು.
ಹಾಂ ಹಾಂ
ಈಗ 20% ದನ ಇಲ್ಲ ಆಗ ಅವಾಗಿದ್ರಲ್ಲಿ.
ಹಾಂ, ಅದೇ ಒಂದು ಹಳ್ಳಿಲಿ ಅಮ್ಮ ಅಮ್ಮ ಅಂದರೆ ಒಂದು ಎರಡು ಜೊತೆ ಒಂದು ಜೊತೆ ಇರ್ಬೋದೇನೋ.
ಆ ಇದ್ರೂ ಕೂಡ
ಒಂದ್ ಜೊತೆ ಸಿಗಲ್ಲ.
ಹಾಂ ಹಾಂ, ಹೆಂಗೆ ಬಂದು ಹಂಗೆ ಬೆಳೆಸೋದು.
ಅವರು ಕ್ರಾಸಿಂಗ್ ಮಾಡ್ಸಲ್ಲ, ಅವು ಗಾಡಿಗಳಿಗೆ ಉಪಯೋಗಿಸ್ಕೊಂಡು ಇದು ಮಾಡ್ತಾರ ಅವರು.
ವಂಶಾಭಿವೃದ್ಧಿ ಇಲ್ಲ. ಅವ್ರು ಜಸ್ಟ್ ಏನಂದ್ರೆ ತಗೊಳ್ಳೋದು, ಕಮರ್ಷಿಯಲ್ ಪರ್ಪಸ್ ಯೂಸ್ ಮಾಡ್ತಾರೆ, ಅವ್ರ ಮನೆ ಇಟ್ಕೊಂತಾರೆ.
ಹಾಂ ಹಾಂ ಹಾಂ,
ಇವಾಗ ಹಳ್ಳಿಕಾರ್ ಬೆಳೆಯೋದು ಯಾವಾಗ ಅಂದ್ರೆ ಬ್ರೀಡಿಂಗ್ ಮಾಡಿಸ್ದಾಗ.
ಹೌದೌದು.
ಇವಾಗ ಕೆಲವ್ರು ಏನ್ ಅನ್ಕೋತಾರೆ ಅಂದ್ರೆ, ಈಗ ನಾನು ಬ್ರೀಡಿಂಗ್ ಮಾಡಿಸ್ದಾಗ ಕೆಲಸ ಮಾಡೋಕ್ಕಾಗಲ್ಲ ಅಂತ ಸುಳ್ಳು, ಅದು ಸುಳ್ಳದು.
ಹ್ಞೂ,
ಮ್ಯಾಕ್ಸಿಮಮ್ 9 ತಿಂಗಳು, 9 ತಿಂಗಳು ಕರು ಹಾಕೋವರೆಗೂ ಆರಾಮಾಗಿ ಕೆಲಸ ಮಾಡ್ಬೋದು,
ಹೌದು, ಅದ್ರಲ್ಲಿ ಹೊಲ ಉಳ್ಬೋದು.
ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಹೊಲ ಉಳ್ಬೋದು, ಎಲ್ಲಾನು ಮಾಡ್ಬೋದು.
ಹಾಂ,
ಮುಂಚೆ ಎಲ್ಲ ಮಾಡ್ತಿದ್ರು ಅದನ್ನ.
ಹಿಂದೆ ನಮ್ಮ ತಾತವ್ರ ಕಾಲದಲ್ಲಿ ಅದು 9 ತಿಂಗಳು ಕರು ಹಾಕುವವರೆಗೂ ಉಳುಮೆ ಮಾಡ್ತಿದ್ರು.
ಹ್ಞೂ ಹ್ಞೂ
ಈಗ ಕ್ರಾಸಿಂಗೇ ಮಾಡ್ತಲ್ವಲ್ಲ ಮೇಯ್ನಾಗಿ.
ಹ್ಞೂ.
ಅಣ್ಣ, ನೀವು ನಮಗೆ ಕಣ್ಮುಂದೆ ಎಂತೆಂಥ ಹಸುಗಳು ಓಡಾಡ್ತಾ ಇರ್ತಾವಂದ್ರೆ ಆ ಹಸುಗಳು ನಮ್ಗೆ ಗೊತ್ತಿರುತ್ತೆ.
ಹಾಂ,
ಆ ಹಸುಗಳು ಒಳ್ಳೆ ಕರು ಹಾಕುವಂಥ ಹಸುಗಳವು.
ಹೌದು. ಹಾಂ ಹಾಂ
ಅದಕ್ಕೆ ಬ್ರೀಡಿಂಗ್ ಕೊಡಿಸ್ತಾನೆ ಜಸ್ಟ್ ಕಮರ್ಷಿಯಲ್ ಪರ್ಪಸ್ ಯೂಸ್ ಮಾಡ್ತಾ ಇದ್ದಾಗ ಅದು ಸಂತತಿನೂ ಹೋಯ್ತು.
ಹಾಂ ಹಾಂ.
ಈಗ ಒಂದು ಹಸು ಕರು ಹಾಕ್ಸುತ್ತು ಅಂದರೆ ವರ್ಷಕ್ಕೆ ಒಂದು ಕರು, ಒಂದು ಹಸುನಲ್ಲಿ ಮ್ಯಾಕ್ಸಿಮಮ್ ಒಂದು ಮನೇಲಿ ಎರಡು ಎರಡು ಹಸುಲಾರ ಅಲ್ವಾ, ಎರಡು ಕರು ಅಂತ ಹಾಕಲ್ಲ.
ಹೌದು ಹೌದು. ಹ್ಞೂ.
ವರ್ಷಕ್ಕೆ ಒಂದು ಕರು, 2 ವರ್ಷಕ್ಕೆ ಎರಡು ಕರು. ಒಳ್ಳೆ ಕರು ಹಾಕ್ತು ಅಂದ್ರೆ 50,000ದಕ್ಕೆ ಬೆಲೆ ಬಾಳ್ತದೆ ಅಣ್ಣ. ಇರೋ ಒಂದು ಕರು ವರ್ಷಕ್ಕೆ ಒಂದು ಕರು 50,000 ಬೆಲೆ ಬಾಳ್ತದೆ.
ಒಂದೇ ಒಂದು, ಹೌದು ಹೌದು. ಓಕೆ.
ಬೇರೆ ಹಸುಗಳಲ್ಲಿ ಇಷ್ಟು ಇಷ್ಟು ಆದಾಯ ಸಿಗಲ್ಲ. ಬಟ್ ಮೇನ್ ಇನ್ನೊಂದು ಏನಂದ್ರೆ ಅಣ್ಣ, A2 grade ಅಂತ ಹಾಲಿದು, ಇದು ಹಳ್ಳಿಕಾರಗೆ ಬಂದು A2 grade ಹಾಲು. ಅದು ಮುಂಚೆ ನೆಕ್ಸ್ಟ್ ಫ್ಯೂಚರ್ ಅಪ್ಕಮಿಂಗ್ ಮಕ್ಳುಗಳಿಗೆ ತುಂಬ ಹೆಲ್ಪ್ ಆಗುವಂಥ ಮಕ್ಕಳು ಆರೋಗ್ಯ.
ಆರೋಗ್ಯಕ್ಕೆ ಒಳ್ಳೇದು.
ನಾವು ಬೇರೆ ಕಡೆ ಹೋಗ್ಬಿಟ್ಟು ಡಾಕ್ಟರ್ ಹತ್ರ ಪ್ರಿಸ್ಕ್ರಿಪ್ಷನ್ ಬರ್ಸ್ಕೊಂಡು ನಮಗೆ ಬೇಕಾದ ಇದನ್ನ ತಗೊಂತಾ ಇದೀವಿ. ಬಟ್ ನ್ಯಾಚುರಲ್ ಆಗಿ ಇದ್ರಲ್ಲಿ ಇದೆ, ಗೊತ್ತಾಗ್ತಾ ಇಲ್ಲ.
ಅದು ನಮ್ಗೆ ಗೊತ್ತಾಗ್ತಾಯಿಲ್ಲ. ಹಾಂ ಹಾಂ.
ಇದು ರಿಫೈನ್ಡ್ ಅಂದ್ರೆ ಗೊತ್ತಿಲ್ಲ ಯಾರಿಗೂ.
ಪ್ಯೂರ್ ಹಾಲು, ಹಾಂ, ಗೊತ್ತಿಲ್ಲ ಜನಕ್ಕೆ. ಹಾಂ.
ಅವ್ರ ಪ್ರಕಾರ ಕಮರ್ಷಿಯಲ್, ಈಗ ಹಸು ಸಾಕೋದು ಕಮರ್ಷಿಯಲ್ ಪರ್ಪಸ್ ಅಂತ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹಸು ನಾವು ಹಸು ಸಾಕ್ತಾ ಇದೀವಿ, ನಾವೇನ್ ಅನ್ಕೊಂಡಿರೋದು ನಾವು ಹಸು ಸಾಕ್ತಾ ಇದೀವಿ ಅಂತ.
ಇರ್ಲಿ ಬಿಡು, ಮನೇಲಿ ಒಂದು ಜೊತೆ ಅದೇ ಹೊಲ ಉಳೋಣ, ಎತ್ತು ಕಟ್ಟೋಣ ಅಂತ.
ಬಟ್ ಅದು ಆಕ್ಚುಲ್ ಆಗಿ ನಮ್ಮನ್ನ ಸಾಕ್ತಾ ಇತ್ತು.
ಓಕೆ.
ತೊಪ್ಪೆ, ಗಂಜಲ, ಹಾಲು, ಯಾವುದೇ ಇದಾದ್ರೂ ಇವಾಗ ನಾವು ಮನೇಲಿ ತೊಳೆದ್ಬಳ್ ನೀರಂತ ಮಾಡ್ತೀವಲ್ವಾ, ಅದು ಆ್ಯಕ್ಚುಲ್ ಆಗಿ ಅದು ಅದ್ರ ಮುಂದೆ ಯಾವ ತಿಂಡಿನೂ ಇಲ್ಲ.
ಹೌದು ಹೌದು, ಮುಸ್ರೆ ಅಂತ ಹೇಳ್ತಾರೆ. ಹಾಂ ಹಾಂ ಹಾಂ.
ಬಟ್ ಅದನ್ನ ಕೊಡಲ್ಲ.
ಹೌದು, ಅದು ಅವ್ರು ತಿಂದಿದ್ದು ಇವ್ರಿದು ಎಂದು ಅಂದ್ಬಿಟ್ಟು.
ಬಡಪ ಬಡಪ.
ಅದೆಂದು ಕೊಡಲ್ಲ. ಅದು ಆ್ಯಕ್ಚುಲಿ ಹಿಂದಿನ ಕಾಲದಲ್ಲೆಲ್ಲ ಯಾವ ತಿಂಡಿ ಇರ್ತಿತ್ತಣ್ಣ?
ಹಾಂ ಹಾಂ. ಹೌದು ಹೌದು.
ಚಕ್ಕೆ ಬೂಸ, ರವೆ ಬೂಸ ಈಗ ಹಾಕ್ತಾ ಇದೀವಿ.
ಈಗ ಈಗ ಬಂದಿರೋದು, ಹೌದು ಹೌದು.
ಮುಂಚೆ ಎಲ್ಲ ತೊಳೆದ್ಬಳ್ ನೀರಲ್ಲಿ ಹಾಲು ಕರಿತಿದ್ರು,
ಹಾಂ, ಮುಸ್ರೆ ನೀರು.
ಕಾಳುಗಳು ನುಚ್ಚು ಮಾಡಿಕೊಡೋರು.
ಕಾಳುಗಳು ನುಚ್ಚು ಮಾಡಿ ಹಾಲು ಕರಿತಿದ್ರು. ಇವಾಗ ನಾವೇನು ಮಾಡ್ಕೊಂಡಿದೀವಿ, ಯೂರಿಯಾ ಮಿಕ್ಸ್ ಕಂಟೆಂಟು ಫೀಡ್ಗಳು ಬಂದೈತೆ.
ಹೌದು
ಮ್ಯಾಕ್ಸಿಮಮ್ 20 to 25% urea ಇರ್ತದೆ. ಆ ಹಾಲನ್ನ ತಗೋಗಿ ಮಕ್ಳಿಗೆ ಕುಡಿಸ್ತೀವಿ.
ಹೌದು
ಮ್ಯಾಕ್ಸಿಮಮ್ 25%, 2% ಅವರು ಮಕ್ಳಿಗೂ ಸೇರಲ್ವಾ?
ಹೌದು, ಸರಿ.
ಫ್ಯೂಚರ್ ಡ್ಯಾಮೇಜ್ ಅದು.
ಹೌದು.
ಅದನ್ನ ಯಾರು ಅರ್ಥ ಮಾಡ್ಕೊಂತಿಲ್ಲ
ಅದೇ ನೀವು ಹೇಳೋ ಪ್ರಕಾರ ಈಗಿನ ಯೂತ್ ಅವರು ನೋಡಿ.
ಅಣ್ಣ. ಎಲ್ಲ ವೆಲ್ ಎಜುಕೇಟೆಡೇ, ಬಟ್ ಎಜುಕೇಟೆಡ್ ಆಗಿರೋರೇ ಅನ್ಎಜುಕೇಟೆಡ್ ಥರ ಬಿಹೇವ್ ಮಾಡ್ತಾ ಇದಾರೆ ಅಷ್ಟೇ, ಇನ್ನೇನು ಇಲ್ಲ.
ಹೌದು. ನಾವ್ಯಾಕೆ ಮಾಡೋಣ ಬಿಡು, ನಮ್ಮ ಅಪ್ಪನ ಕಾಲಕ್ಕೆ ಹೊಂಟೋಯ್ತು,
ಹಾ, ಯಾವ
ಹೌದು.
ಆ ಥರ ಮೈಂಡ್ ಸೆಟ್ ಮಾಡ್ಕೊಂಬಿಡ್ತಾರೆ
ಆಮೇಲೆ ಈಗ ಯಾರು ಶ್ರಮ ತಗೊಳ್ತಾ ಇಲ್ಲ.
ಹಾಂ
ಈಗ ಹಸು ಸಾಕಿ ಅದ್ರಲ್ಲಿ ಹಾಲು ಕರೆದು ಅದನ್ನ ಕುಡಿಯುವಂಥ ಇದಕ್ಕೆ ಯಾರು ಹೋಯ್ತಾ ಇಲ್ಲ. ಅಂಗಡಿ ಸಿಗುತ್ತಲ್ಲ ಹಾಲು, ನಂದಿನಿ ಹಾಲು ತಗೊಳ್ಳುವ.
ಇವಾಗೆಲ್ಲ ಟೆಟ್ರಾ ಪ್ಯಾಕು, ಟೆಟ್ರಾ ಪ್ಯಾಕು.
ಹಾಂ ಹಾಂ, ಪ್ಯಾಕೆಟ್, ಹೌದು ಹೌದು.
ಇವಾಗ ನಾವೇನು ಯೂಸ್ ಮಾಡ್ತೀವಿ ಅಂದರೆ, ಯಾವುದೇ ಐಟಮ್ನ ಪ್ಲಾಸ್ಟಿಕ್ಕಿಂದ ಬರ್ನ್ ಮಾಡಿರೋದಾಗ ಮೇಲ್ ಪದರ ಬರ್ನ್ ಮಾಡಿರೋದು ಅದನ್ನ ಯೂಸ್ ಮಾಡಲ್ಲ.
ಹಾಂ.
ಬಟ್ ನಾವು ಅದು ಪ್ಲಾಸ್ಟಿಕ್ ಪ್ಯಾಕೆಟ್ ಐಟಮ್ಸ್ಗಳನ್ನೇ ಬಳಸ್ತಾ ಇದೀವಿ ಅಂದರೆ ಆ ಕೆಮಿಕಲಲ್ಲಿ ಜಾಯ್ನ್ ಆಗ್ತಾ ಇದೆ.
ಹೌದು
ಬಟ್ ಇದು ಪ್ಯೂರ್ ನ್ಯಾಚುರಲ್ಲು, ಇದನ್ನು ಉಳಿಸ್ಕೊಂಡು ಹೋದರೆ ಇಷ್ಟೇ ಬೆನಿಫಿಟ್ಟು, ಮುಂದೆ ಫ್ಯೂಚರ್ ಚೆನ್ನಾಗಿರುತ್ತೆ. ಯಾವ BP ಬರಲ್ಲ, ಯಾವ ಶುಗರ್ ಬರಲ್ಲ, ಸ್ಟ್ರೆಸ್ನೆಸ್ ಕಮ್ಮಿ ಆಗುತ್ತೆ ಮೇನ್. ಈಗ ಒಂದು ನಾಯಿ ಸಾಕಿದ್ರೆ ಅಣ್ಣ, ಅದಕ್ಕೆ ಬೇರೆ ಖರ್ಚು, ಅದೇ ಖರ್ಚು ಇದಕ್ಕೆ ಮಾಡಿದ್ರೆ ಇದ್ರ ಲಾಭನೂ ಐತೆ, ಆದಾಯನೂ ಐತೆ, ಆರೋಗ್ಯನೂ ಐತೆ.
ಹೌದು ಹೌದು. ಓಕೆ, ತುಂಬ ಒಳ್ಳೆ ಮಾಹಿತಿ ಕೊಟ್ರಿ.